Hi friends, K S R T ಸಿಯವರ track ಟೆಸ್ಟಿನ second list ಕೂಡ ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ನಾನು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ, ಇನ್ನೊಂದು ಲಿಸ್ಟ್ ಕೂಡ ಇವತ್ತು ಅಥವಾ ನಾಳೆ ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ ಅಂತ. ಇಪ್ಪತ್ತ ಏಳನೇ ತಾರೀಕಿನಿಂದ ನಾಲ್ಕನೇ ತಾರೀಕುವರೆಗೆ ಇನ್ನೊಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ನಿಮ್ಮ ಹೆಸರು ಮತ್ತು ದಿನಾಂಕವನ್ನು ನೀವು ನೋಡಿಕೊಳ್ಳಿ. ಸಮಯ ಎಲ್ಲರಿಗೂ ಕೂಡ ಸೇಮ್ ಸೆವೆನ್ ಥರ್ಟಿ ಇರುತ್ತದೆ. ನಿಮ್ಮ ಒಂದು ಹೆಸರು ನೀವು ಚೆಕ್ ಮಾಡಿ, ಆಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಹಾಕಿ ನೀವು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಹಾಗಾದರೆ ಬನ್ನಿ, ಈಗ ಯಾವ ರೀತಿ ನಿಮ್ಮ ಹೆಸರು ಚೆಕ್ ಮಾಡಿಕೊಳ್ಳಬೇಕಂತ, ಲಿಸ್ಟಿನಲ್ಲಿ ಇದೆ ಅಥವಾ ಇಲ್ಲ ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇಪ್ಪತ್ತ ಏಳನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನ ಸೆಕೆಂಡ್ ಲಿಸ್ಟ್ ಆಗಿದೆ. D two zero zero two three two ಏಯ್ಟ್ನಿಂದ start ಆಗಿದೆ. ಕೊನೆಯ ಒಂದು list D two zero zero six one eight eight ಆಗಿದೆ. ನಾನು ನಿನ್ನೆ ಬೈ ಮಿಸ್ಟೇಕ್ ಆಗಿ ಏಯ್ಟ್ ಥೌಸಂಡ್ ಹೇಳುವ ಬದಲು ಏಯ್ಟ್ ಹಂಡ್ರೆಡ್ ಅಂತ ತಿಳಿಸಿಕೊಟ್ಟಿದ್ದೆ, ಅದಕ್ಕೆ ಸಾರಿ. ಸೊ ನೋಡಿ, ಅವರು ಓನ್ಲಿ ಒನ್ ವೀಕ್ನ ಒಂದು ಲಿಸ್ಟ್ ಅಷ್ಟೇ ಬಿಡುಗಡೆ ಮಾಡಿದ್ದಾರೆ. ನಾನು ಟೆನ್ ಡೇಸ್ ಕ್ಯಾಲ್ಕುಲೇಟ್ ಮಾಡಿ ಏಯ್ಟ್ ಥೌಸಂಡ್ ಅಂತ, ಏಯ್ಟ್ ಥೌಸಂಡ್ ಮೇಲಿನ ಅಭ್ಯರ್ಥಿಗಳ ಲಿಸ್ಟ್ ಸೆಕೆಂಡ್ ಲಿಸ್ಟಿನಲ್ಲೇ ಬರುತ್ತದೆ ಅಂತ ತಿಳಿಸಿಕೊಟ್ಟಿದ್ದೆ. ನೋಡಿ, ಇಲ್ಲಿ ನಾಲ್ಕನೇ ತಾರೀಕಿನವರೆಗೆ ಅಷ್ಟೇ ಲಿಸ್ಟ್ ಹಾಕಿದ್ದಾರೆ. D two zero zero six one eight eight ಆಗಿದೆ. ನೀವು ಇಲ್ಲಿ ನಿಮ್ಮ ಒಂದು ಹೆಸರನ್ನು ಚೆಕ್ ಮಾಡಿಕೊಂಡು ವೆಬ್ಸೈಟಿಗೆ ಹೋಗಿ ನಿಮ್ಮ ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಇಪ್ಪತ್ತೇಳು, ಇಪ್ಪತ್ತ ಎಂಟು, ಅದೇ ರೀತಿ ಇಪ್ಪತ್ತ ಒಂಬತ್ತು ಸಂಡೇ, ಸೊ ಆ ದಿನ ಟ್ರ್ಯಾಕ್ ಟೆಸ್ಟ್ ಇಲ್ಲ. ಮೂವತ್ತು, ಮೂವತ್ತ ಒಂದು, ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ಅವರು ದಿನಕ್ಕೆ ನೂರು ಅಭ್ಯರ್ಥಿಗಳಂತೆ ಚಾಲನಾ ವೃತ್ತಿ ಪರೀಕ್ಷೆ ನಡೆಸುತ್ತಾರೆ. ಅದೇ ರೀತಿ ಈಗ ವೆಬ್ಸೈಟ್ನಲ್ಲಿ ಅಂಕ ಪಟ್ಟಿ ಕೂಡ ಹಾಕಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಕೋರ್ ಪಟ್ಟಿಯನ್ನು ಕೂಡ ತಿಳಿಸಿಕೊಡುತ್ತೇನೆ. ಯಾವ ಒಂದು ದಿನದಲ್ಲಿ ಎಷ್ಟು ಅಭ್ಯರ್ಥಿಗಳು ಪಾಸಾಗಿದ್ದಾರೆ ಮತ್ತು ಫೇಲ್ ಆಗಿದ್ದಾರೆ, ಯಾರ ಒಂದು ಸ್ಕೋರ್ ಟಾಪ್ ಆಗಿದೆ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ಯಾರು ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.